ಭಾರತ ಭೂಮಿಯ ಪೂರ್ವ ಪ್ರದೇಶ ಮಧ್ಯಭಾಗದಿ ಇರುತ್ತಿದ್ದ ವರಕಾಳಿಂಗಾಪುರವನು ಸತ್ಯ ಗೋವಿಂದ ವರ್ಮನಾಳುತ್ತಿದ್ದ. ನಮಗರೇ ಜಯ ರಾಮಗರೇ. ಯವನೊಳು ತಂದೆಯು ಮರಣವನೈದಲು, ಯವನೊಳು ತಂದೆಯು ಮರಣವನೈದಲು, ಯವನೊಳು ತಂದೆಯು ಮರಣವನೈದಲು ಧಾವಿಸಿ ಅರುಷದಿ ಪಟ್ಟಕ್ಕೆ ಬಂದ ಅವನ ಮಗ ವರ ಸತ್ಯರುವತನು ಅರುಷದಿಂದಲೀ ರಾಜ್ಯವನಾಳುತ್ತೆ. ನಮಗರೇ ಜಯ ರಾಮಗರೇ. ರಾಮ ರಾಮ ಜಯ ರಾಮ ಗರೇ. ರಾಮ ರಾಮ ಜಯ ರಾಮ ಗರೆ, ರಾಮ ರಾಮ ಜಯ ರಾಮ ಗರೆ, ರಾಮ ಗರೆ ಜಯ ರಾಮ ಗರೆ, ರಾಮ ಗರೆ ಜಯ ರಾಮ. ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಅಂಗ, ವಂಗ, ಕಳಿಂಗ, ಕಾಶ್ಮೀರ, ಕುಂತಳ, ಮಾಳವ, ಸಿಂಧು, ಸೌರಾಷ್ಟ್ರ, ಗುರ್ಜರ, ಬರ್ಬರ, ನೇಪಾಳ, 56 ದೇಶ ಅಂತಾರೆ. ಈ 56 ದೇಶದ ಶ್ರೇಷ್ಠವಾದ ಪಟ್ಟಣ ಅಂದರೆ ಕಾಳಿಂಗ ಪಟ್ಟಣ. ಆ ಕಾಳಿಂಗ ಪಟ್ಟಣವನ್ನು ಯಾವ ಗೋವಿಂದವರ್ಮ ಮಹಾರಾಜ ರಾಜ್ಯಭಾರ ಮಾಡ್ತಾ ಇದ್ದ. ಯಾವ ಮಕ್ಕಳಿಲ್ಲದ ಕಾರಣ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿ ಒಬ್ಬ ಮಗುವನ್ನು ಪಡಿತಾನೆ. ಆ ನಾರಾಯಣ ಸ್ವಾಮಿ ವ್ರತದಿಂದ ಹುಟ್ಟಿದಂತಹ ಮಹಾನುಭಾವನೆ ಈ ಸತ್ಯವ್ರತ. ಯಾವ ಗೋವಿಂದ ಮಹಾರಾಜ ಕಾಲವಾದ ಮೇಲೆ ಈ ಸತ್ಯವ್ರತ ಪಟ್ಟಾಭಿಷಕ್ತನಾದ. ಯಾವಾಗ? ಕೃತಾಯುಗದ ಅಂತ್ಯದಲ್ಲಿ. ನಾವು ಯಾವ ಕತೆ ಕೇಳಿದ್ರು ಕೂಡ ಕತೆ ಯಾವಾಗ ನಡೀತು, ಯಾರು ಯಾರು ಹೇಳಿದ್ರು, ಇದೆಲ್ಲ ಅರ್ಥ ಮಾಡ್ಕೋಬೇಕು. ಇಲ್ಲ ಅಂದರೆ ಅರ್ಥವಿಲ್ಲದ ಬೋದು ವ್ಯರ್ಥವೇ ಸರಿ ಸರ್ವಜ್ಞ. ಬೆಳಗಾನ ರಾಮಾಯಣ ಕೇಳ್ಬಿಟ್ಟು ಬೆಳಕಲಿಟ್ಲೆ ರಾಮನಿಗೂ ಸೀತೆಗೂ ಏನಾಯ್ತಂತೆ, ಏನಿಗೆ ಗೊತ್ತಿಲ್ವೇನೆ ಅಣ್ಣ ತಂಗಿ.
ಅದಕ್ಕೆ
ಅದು
ಯಾರಿಗೆ
ಇಲ್ಲ, ಉಡುಪಿ.
ಯಾರೋ ಮೇಷ್ಟ್ರು ಇಂಥವನಿಗೆ ಹೋಮ್ವರ್ಕ್ ಕೊಟ್ರಂತೆ, ನೀನು ಕಾನ್ವೆಂಟ್ ಹೋಯ್ತೀಯನ?
ಹೇಳು.
ಸ್ಕ್ರೀನ್ ಇದೆ.
ಈಗೆಲ್ಲ ಇಂಗ್ಲೀಷ್ ಮೀಡಿಯಮ್ಮು. ಮಕ್ಕಳು ಓದಿಸೋದು ಅದೇ ಒಂದು ದೊಡ್ಡ ಸಂಕಷ್ಟ ಆಗ್ಬಿಟ್ಟದೆ ಈಗ. ಮಕ್ಕಳು ತೂಕಕ್ಕಿಂತ ಹೆಚ್ಚಾಗಿ ಪುಸ್ತಕದ ತೂಕನೇ ಜಾಸ್ತಿ ಇರ್ತದೆ. ಕೆಲವು ಮಕ್ಕಳು ಒತ್ತು ಒತ್ತು ಹಿಂಗಾಗ್ಬಿಟ್ಟು ನಡಬಿಟ್ಬಿಟ್ಟು
ಈಗ ನಡ ಬಗ್ಗೋಗ್ಬಿಡ್ತು. ನಡ ಬಗ್ಬಿಟ್ಟು.
ಮಕ್ಕಳು ಸ್ಕೂಲ್ಗೆ ಕಳಿಸೋದು, ಅವ್ರು ತಿಂಡಿ ತಿನ್ನಿಸೋದು, ತಿರುಗಿ ಬತ್ತೆ ಶೂ ಬಿಚ್ಚಾಕೋದು, ಬಟ್ಟೆ ಬದಲಾಯಿಸೋದು, ತಿರುಗಿ ಬೆಳಿಗ್ಗೆ ಹೇಳ್ತೆ ತಿಂಡಿ ಮಾಡೋದು, ಸ್ನಾನ ಮಾಡಿಸೋದು, ಸ್ಕೂಲಿಗೆ ಕಳಿಸೋದು.
ಈ ಕಡೆನೂ ಹಂಗೆ ಮಾಡ್ತಾರ?
ಅಯ್ಯೋ, ಎಲ್ಕ ಎಲ್ಲ ಹಳ್ಳಿಗೂ ವ್ಯಾನ್ ಬರೋಕ್ಕೆ ಶುರು ಆಗ್ಬಿಟ್ಟವೆ ಈಗ.
ಬೆಂಗಳೂರಿನಾಗ ಏನು
ಎಲ್ಲ ಕಡೆನೂ ಅದೇ.
ಇಲ್ಲ ಇಲ್ಲ ಇಲ್ಲ, ಬೆಂಗಳೂರಿಂದ ಹೆಚ್ಚಾಗಿ ಈಗ ಎಲ್ಲ ಇಂಗ್ಲೀಷ್ ಕಾನ್ವೆಂಟ್ ಇಳಿದ್ಬಿಟ್ಟವ್ರೆ
ಹೊಲ ಮನೆ ಬಿಟ್ರೆ ಬಿಟ್ರು ದೇವರಿಗೆ ಆಯ್ತದೆ.
ಅಲ್ವೇನಮ್ಮ?
ಕೂತ್ಕೋ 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 ನೀನು ಜಾಗದೆ ಕೂತ್ಕೊಳ್ಳಿ ಕೂತ್ಕೋ.
ಇವರು ಮಕ್ಕಳನ್ನ ಕಳ್ಸೋದೇ ಒಂದು ದೊಡ್ಡ ಕೆಲಸ ಇವ್ರಿಗೆ. ಇವ್ರು ಲಿಪ್ಟಿಕ್ ಹಚ್ಕೊಂಡು ನೈಟಿ ಹಾಕ್ಕೊಂಡು, ನೈಂಟಿ ಅಂದರೆ ಈ ನೈಂಟಿ ಅಲ್ಲ, ನೈಟಿ.
ಏನದು 90 ಅಂದರೆ?
ಗಂಡಸ್ರು ಹಾಕೋದು ನೈಂಟಿ, ಹೆಂಗಸ್ರು ಹಾಕೋದು ನೈಟಿ.
ಅಯ್ಯಯ್ಯೋ.
ಉದ್ದುದ್ದಕ್ಕೆ ಇಕ್ಕೊಂಡು ಲಿಪ್ಟಿಕ್ ಹಾಕ್ಕೊಂಡು ಮಗುನ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ.
ಇಲ್ಲ, 90 ಅಂದರೆ ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಏನದು ಏನದು?
ಉದ್ದಕ್ಕೆ ಇಕ್ಕೋತಾರೆ ಸ್ವಾಮಿ, ಹಿಂಗೆ ಸಾಧುಗಳಿಗೆ ಇಕ್ಕೋತಾರಲ್ಲ ಹಂಗೆ.
90.
ನೈಟಿ.
ನೈಟಿ.
ಹ್ಞೂ, ಚೆನ್ನಾಗಿ ಕೇಳಿಸ್ಕೊಳ್ಳಿ ನೀವು.
ಅಯ್ಯೋ.
90.
ಅವಾಗೆಲ್ಲ ಹಳ್ಳಿ ಕಡೆ ಹಂಗೇನಾರು ಇಕ್ಕೊಂಡ್ಬಿಟ್ರೆ ನಾಯಿ ಬೊಗಳಕ್ಕೆ ಶುರು ಮಾಡ್ಬಿಡವು. ಈಗ ಬೊಗಳೋದು ಇಲ್ಲ, ಏನೂ ಇಲ್ಲ. ಯಾಕೆ? ಅವ್ರು ರೂಢಿ ಆಗ್ಬಿಟ್ಟು.
ರೂಢಿ ಆಗ್ಬಿಡ್ತು.
ಇವ್ರು ನಮ್ಮ ಕೈನೇ, ಇನ್ಯಾಕೆ ಬೊಗಳಬೇಕು? ವ್ಯಾನ್ ಏನಾರ ಬರೋದು ಲೇಟ್ ಆಗ್ಬಿಟ್ರೆ ಇವಳು ಮಗ ನಿಲ್ಸ್ಕೊಂಡು ಅವಳು ಊರೋ ಬ್ಯಾಗ ಇವಳು ಹೊತ್ಕೊಂಡು ಬಿಸಿಲಲ್ಲಿ ನಿಂತ್ಕೊಬಿಡ್ತಾಳ. ಆ ಎಳೆ ಬಿಸಿಲಿಗೂ ವ್ಯಾನ್ ಬರದಿರೋದಕ್ಕೂ ಈ ಲಿಪ್ಟಿಕ್ಕೆಲ್ಲ ಹರಿದು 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 ತುಟಿ ಎಲ್ಲ ಬೆಳ್ಳಗಾಗಿ ಎಲ್ಲ ಅಕ್ಕಿ ತಿಂದು ತಿಟ್ಟು ಹೆಂಗೆ. ಅಯ್ಯೋ ಅರೆ, ಮಕ್ಕಳು ಓದಿಸೋದಂತ ಕಷ್ಟ ಅಂದರೆ ಬರೀ ದುಡ್ಡು ಕಟ್ಟೋದೆಯಲ್ಲ, ಇದೇ ಒಂದು ದೊಡ್ಡ ಸಂಕಷ್ಟ.
ಈ ಕಡೆ ನಾವು ಇಂಗ್ಲೀಷ್ ಸ್ಕೂಲ್ಗಳು
ಎಲ್ಲೆಲ್ಲೂ ಬಿದ್ದವೀಗ,
ಸುತ್ತ ಬರೀ ಅವಯ್ಯ.
ಸುತ್ತ ಬರೀ ಅವಯ್ಯ.
ಬೆಂಗಳೂರಿನಾಗ ಮಾತ್ರ
ನಮ್ಮೂರಿಗೆ 4 ಬತ್ತವೆ ವ್ಯಾನು, ಒಂದಾಯ್ತು ಒಂದು, ಒಂದಾಯ್ತು ಒಂದು, ಒಂದಾಯ್ತು ಒಂದು, ಬರೀ ಒಂದೊಂದು ಹುಡುಗ ಇರಲಿ ಅಲ್ಲಿ ಕಳಿಸ್ತಾರೆ. ಹಂಗೆ ಇಂಗ್ಲೀಷ್ ಕಾನ್ವೆಂಟಲ್ಲಿ ಓದ್ತಾ ಇದ್ನಲ್ಲ, ಮೇಷ್ಟ್ರು ಹೋಮ್ವರ್ಕ್ ಕೊಟ್ರಂತೆ. ಏಯ್ ಬರ್ಕೊಳ್ಳೋ, ಹೇಳಿ ಸಾ, ಏಯ್ ಬರ್ಕೊಳ್ಳೋ,
ಬರ್ಕೊಳ್ಳ.
ತಗೊಳ್ಳೋ ಪೆನ್ನ, ತಗೊಂಡೆ ಸಾ, ಹೇಳಿ ಸಾ. This is my head, this is my head, ಬರ್ಕೊಂಡೆ ಸಾ.
ಅದೇನು ಹೇಳ?
ಹಂಗಂದ್ರೆ ಏನು ಸಾ? ಏ ಅಷ್ಟು ಗೊತ್ತಲ್ಲ ಅಯೋಗ್ಯ, ಹಂಗಂದ್ರೆ ಇದು ನನ್ನ ತಲೆ ಅಂತ ಕಣೋ. ಅಷ್ಟೇನಾ ಗುರುಗಳೇ, ಗೊತ್ತಾಯ್ತು ಬಿಡಿ. ಯಾಕೆ ಕೇಳೋಷ್ಟು ಮಾತಾಡೋಷ್ಟು ಪೇಷನ್ಸ್ ಇಲ್ಲ. ಏ, ಬಿಡಿ ಮೇಷ್ಟ್ರೆ ನನಗೆ ಗೊತ್ತು ಅನ್ನೋರೇ ಜಾಸ್ತಿ. ಮನೆಗೆ ಬಂದ್ಬಿಟ್ಟ. ಮನೆಗೆ ಬಂದು ಕೈಕಾಲು ತೊಳ್ಕೊಂಡ, ಬ್ಯಾಗ್ ನೇತ ಇಕ್ತಾರ, ಹೋಮ್ವರ್ಕ್ ಮಾಡಕ್ಕೆ ಕೂತ್ಕೊಂಡ. ಎಲ್ಲ ಗಟ್ಟಿ ಮಾಡಬೇಕಲ್ಲ, ನಾಳೆ ತೊಗೊಂಡೋಗಿ ಒಪ್ಪಿಸ್ಬೇಕಲ್ಲ ಮೇಷ್ಟ್ರಿಗೆ. ಗಟ್ಟಿ ಮಾಡ್ತಾವನೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ.
ಅದೇ ಒಂದು ತೊಳ್ಕೊ.
ಅರ್ಥ ಆಯ್ತು ಅವನಿಗೆ.
ಬಹಳ ಹೊತ್ತಾದ ಮೇಲೆ ಅಪ್ಪನೂ ಕೆಲಸ ಮುಗಿಸ್ಕೊಂಡು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದ. ಏನೋ ನಮ್ಮ ಹುಡುಗ ಎಷ್ಟೊಂದು ಚೆನ್ನಾಗಿ ಓದ್ತಾವನಲ್ಲಪ್ಪ ಇವತ್ತು. ನೋಡ್ದ, ಇದೇನು ಮೇಷ್ಟ್ರ ತಲೆ, ಮೇಷ್ಟ್ರ ತಲೆ, ಅಯ್ಯೋ ಅಯೋಗ್ಯ, ಏ ಏನು ಅದು ಮೇಷ್ಟ್ರ ತಲೆ ಅಂತೀಯಲ್ಲ, ಓ ಮರ್ಕೋ ಎಲ್ಲ ತೆಗಿ, ಪುಸ್ತಕ ತೆಗೆದ.
This is my head ಅಂತ ಮಾಡ್ಕೊಂಡು.
ದಡ್ಡ ದಡ್ಡ, this is my head ಅಂದ್ರೆ ಏನು ಗೊತ್ತೇನೋ ಹೇಳಪ್ಪ. ಇದು ನನ್ನ ತಲೆ. ಮತ್ತೆ ಆ ಮೇಷ್ಟ್ರ ಅವರೇ ಹೇಳಕ್ಕಿಲ್ವಾ, ಗೊತ್ತಾಯ್ತು ಬಿಡಪ್ಪ ಅಂದ. ಅಪ್ಪ ಹೇಳ್ಬಿಟ್ಟು ಆ ಕಡೆಗೆ ಹೋದ್ಮೇಲೆ ಇವ್ನು ಶುರು ಮಾಡ್ಕೊಂಡಂತೆ, ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ. ಹಂಗಾಗ್ಬಾರ್ದು. ಹಾಂ, ಯಾವ ಕಥೆಯನ್ನಾಗಲಿ ಯಾರಿಗೆ ಯಾರು ಹೇಳಿದ್ರು, ಒಂದು ಪಾಠವನ್ನಾಗಲಿ, ಒಂದು ಪ್ರವಚನ ಆಗಲಿ, ಒಂದು ಹಾಡನ್ನಾಗಲಿ, ಯಾರಿಗೆ ಯಾರು ಹೇಳಿದ್ರು ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು.
ಸತ್ಯವ್ರತ ಮಹಾರಾಜರ ಕಥೆನ ಯಾರಿಗೆ ಯಾರು ಯಾರು ಹೇಳಿದ್ರು ಅಂತ, ಯಾರು ಯಾರಿಗೆ ಹೇಳಿದ್ರು ಅಂತ.
ಇಲ್ಲ, ನಿನ್ನ ತೂಗುಡ್ಸೋರು
ಇಲ್ಲಿ ಇಲ್ಲಿ ವಿಚಾರ.
ಕತೆ ಕಡಿಮೆ ಮಾಡಿ ಉಪಕತೆ ಜಾಸ್ತಿ ಮಾಡಿ ಗುರುಗಳೇ. ಕತೆ ಕಡಿಮೆ ಮಾಡಿ ಉಪಕತೆ ಜಾಸ್ತಿ ಮಾಡಿ.
ಈ ನೆಗ್ದಾಡೆ ಎಲ್ಲ ನನಗೆ ತೂಗುಡ್ಕೆ ಬರ್ತಾಯ್ತಾರೆ.
ಇಲ್ಲ ಅಂದ್ರೆ ನಾವಿರ್ಬೇಕು, ನಾವಿರೇ ನಾವೇನೋ ಅಲ್ಲಿ
ಇವ್ರು ಮೂರ್ ಜನ ಕುತ್ಕೋತಾರೆ ಸರ್, ನಾವು ಹೊಟ್ಟೆತೀವಿ.
ಏ ಹಂಗಾಗಲ್ಲ ಕಣವ, ನೀವು ಯಾವ ಕತೆ ಕೇಳ್ತೀರೋ ಅದನ್ನೇ ಮಾಡೋಣ.
ನಾನು ಕೂತ್ಕೊಳ್ಳ.
ನೋಡಿ ಇವರು
ಒಬ್ರಿಗಿಬ್ಬರು ಚಂದ, ಹಬ್ಬಕ್ಕೆ ಮದುವೆ ಚಂದ ಅಂತ ಮೊದಲೇ ಗಾದಿ ಹೇಳಿಲ್ವಾ? ಒಬ್ರಿಗೊಬ್ರು ಇದ್ರ ಚಂದ, ಒಬ್ಬರೇ ಮದುವೆ ಮಾಡೋಕ್ಕಾಯ್ತದ?
ಯಾವ ಕತೆ ಬೇಕಂತ ಅವ್ರಿಗೆ?
They ಯಾವ ಫಾಸ್ಟ್.
ಇಲ್ಲ ಇಲ್ಲ, ಇಲ್ಲ, ಮಾಡಿ ಮಾಡಿ ಮಾಡ್ತಾ ಇದ್ರು.
ಅದೇ ನಾಡ, ಅದೇ ಕತೆ ಮಧ್ಯ ಮಧ್ಯದಲ್ಲಿ.
ಅದೇ ಆಡಿ ರೆಸ್ಟ್ ತಗೊಳ್ಳಿ ನಮಗೆ.
ಮಾಡಿ ಇಲ್ಲೇ.
ಯಾವ್ದಿದು?
ರಾಜ ಸತ್ಯವ್ರತ.
ಗೊತ್ತಿರತ್ತ.
ಸತ್ಯವ್ರತ.
ಈಗ ಎಲ್ಲಿಗೆ ಬಿಟ್ಟು?
ನನ್ನ ತಲೆ, ನನ್ನ
ಇದು ನನ್ನ ತಲೆ.
ಏನವ,
ಇದು ನನ್ನ ತಲೆ.
ತಲೆ,
ನನ್ನ ತಲೆ ಆಯ್ತಲ್ಲವ ಅದು?
ನಮ್ಮೂರ್ ತಲೆ.
ಆಯ್ತು.
ಅಪ್ಪನ್ ತಲೆ, ಅಪ್ಪನ್ ತಲೆ.
ಅಪ್ಪನ ತಲೆನೂ ಮುಗೀತಲ್ಲಪ್ಪ.
ಅವಂತಲೇ ಬೇಡವಾ?
ಅದು ಮುಂದ್ಕೋಬೇಕಿನ್ನ.
ಈಗ ಮುಂದಕ್ಕೆ ನಾನು.